ಅದೇ ಹುಲ್ಲೋರು ಎತ್ಕೊಂಬತ್ತಿದ್ದೆ, ಅಲ್ಲಿ ಹಾಕೊಂದ್ಲು, ಹಾಕದೆ ಬಾ ಅಲ್ಲಿ ಏನೋ ಹೇಳ್ತೀನಿ ಬಾ ಅಂತ ಕರ್ಕೊಂಡೋದ್ಲು ಅಷ್ಟೇ.
ಓಕೆ.
ನಂಗೆ ಜ್ಞಾನ ಯಾವ್ದು ಮರ್ತು ಗಂಟ
ಎಲ್ಲಿ ಗಂಟ ಕರ್ಕೊಂಡು? ಹ್ಞೂ
ಯಾರು, ಎಷ್ಟು ಜನ ಬಂದಿದ್ರು?
ಅವಳೊಬ್ಳೇ ಇದ್ದಿದ್ದು.
ಹ್ಞೂ
ಆಮೇಲೆ ಅದೆಲ್ಲಿದ್ನೋ ಕಿತ್ಕೊಂಡು ಮೇಲ್ಕೆ ಗಾಡಿನ ಕುಣ್ಸ್ಕೊಂಡು ಹೋಗ್ಬಿಟ್ಟ.
ಹ್ಞೂ ಹ್ಞೂ
ಹ್ಞೂ ನೀವು ಎಲ್ಲಿಂದ ಬರ್ತಿದ್ರಾ?
ನಾವಿಲ್ಲೇ ಪಟೇಲ್ರ ತೋಟನಿಂದ ಇಲ್ಲೇ.
ಹ್ಞೂ
ಏನು ಕೊಟ್ಟರು ನಿಮ್ಮ ಕೈಗೆ?
ಕಲ್ಲುಗಳು ಪೇಪರ್ ಕಟ್ಟಿ
ಹಾಂ,
ಏನಂತ ಕೊಟ್ಟರು?
ಈ ಕಲ್ಲುಗಳನ್ನ ಹಿಡ್ಕ ಬಾ ನಂಗೆ ಕೊಡ ಅಂದ್ಲು.
ಆಮೇಲೆ ಏನಾಯ್ತು ನಿಮಗೆ?
ನಮ್ಗೆ ಜ್ಞಾನ ಇಲ್ಲ.
ಹಾಂ, ಏನೇನಿತ್ತು ನಿಮ್ಮ ಹತ್ರ?
ಹ್ಞೂ ಮಾಂಗಲ್ಯ ಚೈನು, ಕಿವ್ಯಾಗ ವಾಲೆ, ಇಡ್ಪು.
ಹಾಂ, ಎಲ್ಲ ಎಷ್ಟು ಗ್ರಾಮ್ ಇತ್ತು?
ಅದೇ ನಲ್ವತ್ತು ಗ್ರಾಮ್ ಇತ್ತು ಮಾಂಗಲ್ಯ ಚೈನ್, ಮೂವತ್ತು ಗ್ರಾಮು ವಾಲೆನು ಇಡ್ಪು ಒಂದು ಗ್ರಾಮ್.
ಹ್ಞೂ ಎಲ್ಲ ನೀವೇ ಬಿಚ್ಚಿಕೊಟ್ಟಿದ್ದೀರಾ ಇಲ್ಲ ಅವರೇ ಬಿಚ್ಚಿ?
ಹಾಂ
ಅವಳು ನಾನು ಬಿಚ್ಕೊಡಲ್ಲ ಅಂದೆ ಅವಾಗ,
ಹ್ಞೂ
ಹಾಂ,
ಅವಳೇ ಬಿಚ್ಕೊಂಬಿಟ್ಲು ಎಲ್ಲನೂ.
ಹ್ಞೂ
ಅದು ಏನ್ರಲ್ಲಿ ಬಂದ್ರಮ್ಮ?
ಆಮೇಲೆ ಅವಳು ಬ ಗಾಡಿ ಬಂದ ಅದೆಲ್ಲಿದ್ದು ನಾವು ಗಾಡಿನ ಕುಂತ್ಕೊಂಡು ಬರ್ನ ಹೋಗ್ಬಿಟ್ಲು.
ಅಲ್ಲ, ನಿಮ್ಗೇನಾದರೂ ಈ ವಿಭೂತಿ ಥರ ಏನಾದರೂ ಇದು ಮಾಡಿದಾಗಲಿ ಆ ಥರ ಏನು ಕೈ ಕಾಲು ಕೊಟ್ಟಿದ್ದಷ್ಟೇ.
ಹ್ಞೂ ಹ್ಞೂ ಕಲ್ಲು ಕೊಟ್ಟಿದ್ದಷ್ಟೇ.
ಆಮೇಲೆ ನಿಮ್ಗೇನು ಜ್ಞಾನ ಇತ್ತಾ?
ಹ್ಞೂ ಜ್ಞಾನ ಇರಿಲ್ಲ. ಆಮೇಲೆ ಜ್ಞಾನ ಬಂತು ಮನೆಗೆ ಬಂದ ಮೇಲ್ಕೆ.
ಅಂದ್ರೆ ಏನು ಕುಸ್ತು ಬಿದ್ದೋಗಿದ್ರಾ ಯಾಕೆ?
ಇಲ್ಲ ಬಂದೆ ಮೆಲ್ಲಿಗೆ. ನಮ್ಮ ಹುಡುಗನ ಆನೆ ಕಲ್ಕೋತಿದ್, ನಮ್ಮ ಅಮ್ಮನ ಏನು ಹಿಂಗೋತಾಳೆ ಮೆಲ್ಲಿಗೆ ಅಂದ್ಕೊಂಡು ಆನೆ ಕಲ್ಕೋದ್ನಂತೆ.
ಹ್ಞೂ.
ಹ್ಞೂ.
ಹ್ಞೂ.